ಆಗಿಲ್ಲ, ಹಿಂಗೆ ಬತ್ತೀಯ ಹುಚ್ಚಿ ಥರ? ನಡಿ ಹೋಗೋಣ. ಸರಿ ಬಿಡು. ಹಾಯ್ ಫ್ರೆಂಡ್ಸ್, ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ. ಸೊ ಎಂಡ್ ಮಾಡಿದೆ ನನ್ನ ತಂಗಿ ಊರಿಗೆ ಹೋಗ್ತಾವಳೆ ಅಂತ. ಈಗ ಮತ್ತೆ ಇನ್ನೊಂದು ಇವತ್ತಿನ ಡೈಲಿ ವ್ಲಾಗ್ಗೆ ಸೊ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to my YouTube channel friends. Already ಹನ್ನೊಂದು ಮುಕ್ಕಾಲು. ಬೆಂಗಳೂರಿಗೆ ಬೆಂಗಳೂರಿಗೆ ಹೋಗ್ತಾ ಇದ್ದಾಳೆ. ಬಸ್ ಸ್ಟಾಪ್ಗೆ ಹೋಗಿ ಆಟೋ ಅಥವಾ ಬೈಕ್ ಏನಾದ್ರು ಇದ್ದರೆ ಹತ್ಸೋಣ ಅಂತ ಹೇಳಿ ಬರ್ತಾ ಇದ್ದೀನಿ. ನಮ್ಮ ಮಮ್ಮಿ ಇನ್ನೂ ಬಟ್ಟೆ ಒಗಿತ್ಲೇ ಅವರೇ ಒಂದೊಂದಾಗಿ ಒಂದೊಂದಾಗಿ. ಅದಕ್ಕೆ ನಮ್ಮಮ್ಮ ಬೈತದೆ, ರೋಡಲ್ಲೆಲ್ಲ ಮಾತಾಡ್ಕೊಂಡು ಹೋಯ್ತೀಯ ಅಂತ. ಇಲ್ಲಿಗೆ ವೀಡಿಯೋನ ಇವಾಗ ಸದ್ಯಕ್ಕೆ ಸದ್ಯದ ಮಟ್ಟಿಗೆ ಆಫ್ ಮಾಡ್ತೀನಿ. ಕೃತನು ಬರ್ತಾವಳೆ ಅವರ ಚಾಂದಮ್ಮನ ಬಸ್ ಹತ್ಸಕ್ಕೆ ಅಂತ ಹೇಳಿ.
ಬಾಯ್ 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 ಬಾಯ್.
ಬಾಯ್ ಮಾಡು ಅಮ್ಮಂಗೆ. ಒಂದು ಮುತ್ತು ಕೊಡ್ಲಿಲ್ವಲ್ಲ ಬಂಗಾರ? ಸರಿ ಕಣೆ, ಬಾಯ್, ಹುಷಾರು. ಫ್ರೆಂಡ್ಸ್, ಫೈನಲಿ ಅರ್ಧ ಒಂದು ನಾಲ್ಕು ಜನ ಕೇಳಿದೆ. ಅಣ್ಣ ಮೋಸ್ಟ್ಲಿ ಐದು ಐದನೇ ಅಣ್ಣೇನೋ ಅಡ್ಡೆ ಹಾಕ್ಬಿಟ್ಟು ಬೈಕ್ ಹತ್ತಿಸ್ಬಿಟ್ಟು ಕಳಿಸ್ತಾ ಇದ್ದೀನಿ. ಬಾ ಮಗಳು, ಹೋಗೋಣ ಈಗ ಮನೆಗೆ. ನಡಿ ಮಗಳು.
ಅದೇ
ನೋಡಿ, ಇವ್ರುಗಳು ಅಡ್ಡೆ ಹಾಕ್ಬಿಟ್ಟು ಓಡೋಯ್ತವ್ರೆ ಫ್ರೆಂಡ್ಸ್. ನಮ್ಮ ಟೆಕ್ನಿಕ್ನ ಯೂಸ್ ಮಾಡ್ತಾರೆ. ಓಡಿ ಓಡಿ ಬೇಗ.
ಜಗಣ ಅಂಗಡಿ ತಕೊಡು.
ಏ ಮರಿ, ಬೆಳಗ್ಗೆ ತಗೊಡ್ಲಿಲ್ವಾ? ಎಷ್ಟು ಸತಿ ತಗೊಡ್ತಾರೆ? ಸುಮ್ಮನೆ ನಡಿ ಮನೆಗೆ. ಬಾಯಿರು ತಿಂತೀಯ ಅವಳೆ ಇನ್ನುವೇ. ನಡಿ ಹೋಗೋಣ, ಈಗ ಮಳೆ ಬರ್ತದೆ.
ಒಂದು ಒಂದು
ನಡಿ ನಡಿ ಬೇಗ, ನಡಿ ಬೇಗ. ದುಡ್ಡಿಲ್ಲಕತ್ ನಡೀನಂತ.
ಬಾಕ್ಲ ಯಾಕೆ ಮಾಡಿ ಒಳಗೆ ಬಿಡು. ಸುಮ್ಮನೆ ಯಾಕೆ ಓದೋದು
ಏಯ್ ಏಯ್
ಮುಂದೆ ಕರ್ಕೊ.
ನಡಿಯಮ್ಮ. ಇವಾಗ sump ತೊಳಿತಾ ಇದ್ದೀವಿ ನಾವು. ನಮ್ಮಮ್ಮ ಆಗಲೇ ನೋಡಿದ್ರಲ್ವಾ, ಮೋಟ್ರ್ ಹಾಕ್ಬಿಟ್ಟು ನೀರೆಲ್ಲನೂ ಖಾಲಿ ಮಾಡ್ದು. ತುಂಬ
ಬಾಯ್ ಬಿಡ್ಬಿನಿ.
ಎಲ್ಲ ಬರ್ತೀನಿ.
ಈ ಕಡೆ ಬಂದು ಇಳಿ ಬಾ. ನನ್ನರ್ಗಾಗ ಅಂದ್ರೆ ಆ ಬಕೆಟ್ ಇತ್ತಿರೋದು ಫಸ್ಟ್ ತೊಳ್ಕೊಡು, ಬಕೆಟ್ ಕೊಡ್ತೀನಿ.
ಅಯ್ಯೋ, ಇದು ಎಂಥ ಪ್ಯಾಂಟ್ ಗೊತ್ತಾ? ಇದು ಮಡಿಸ್ಕೊಳಕ್ ಆಗಲ್ಲ ಕಣವ.
ಹಂಗೆ ಮಾಡ್ಬಿಟ್ಟು ಮಡ್ಚು ಸುಸ್ಮ.
ಅಯ್ಯೋ, ಇದು ಸ್ಮೂತ್ ಅಲ್ವಮ್ಮ, ಅಳ್ದೈತದೆ.
ಮಡ್ಚು ಒಳ್ದ ಅಲ್ಲಿ ಗಂಟ್ಲು ಮ್ಯಾಕಂಟ್ಲುವೆ ಹಂಗೆ ಎಲ್ಗೊಳಿಯಕಲ್ಲ.
sump ತೊಳೆದ್ರೆ ನಂಗೆ ಹೆಂಗೆ ಕೊಡ್ತೀಯ?
ಹ್ಮ್ ಕಡ್ಬೆಜುಮ್ ಕೊಡ್ತೀನಿ.
ತಾಳಮ್ಮ, ಹೋಯ್ತೀನಿ. ಅದು ವಿಡಿಯೋ ಆಗಿ ಇಟ್ಟಿದ್ದೀನಿ, ಆಫ್ ಆಯ್ತದ ನೋಡ್ಕೊ. ಈಗಲೆಲ್ಲ ಎರಡೆರಡು ನಿಮಿಷಕ್ಕೆ ಆಫ್ ಆಯ್ತದೆ. ಹಿಂಗೆ ಅನ್ನ ಕಾಣ್ತಾ ಇದ್ದೀನಿ ನಾನು.
ಹ್ಮ್
ಅಯ್ಯಪ್ಪ, ಯಾವಾಗಲೂ sump ತೊಳೆದಿಲ್ಲ ಕಣಮ್ಮ ನಾನು.
ಅದು ಫಸ್ಟ್ ಬೊಗಡೆ ಎತ್ತಾಕು.
ಹಾಯ್ ಫ್ರೆಂಡ್ಸ್, ಎಷ್ಟು ಕಷ್ಟಪಡ್ತಾ ಇದ್ದೀನಿ ನಾನು ನಮ್ಮ ಅಮ್ಮಗೋಸ್ಕರ. ನಿಧಿ ಎಲ್ಲಾನು ಇಡ್ಬೋದು ಇದ್ರಲ್ಲಿ.
ಏ ತೊಡ್ಕೊಡೋದ.
ಬಟ್ಲ ಬಜ್ಜಿಗೆ ಹಾಕದ.
ನೀನ್ ಎಲ್ಲಿ ಕಾಣ್ತೀನಿ?
ನೀ ಕಾಣಕರ ಮ್ಯಾಕ್ ಬರ್ತೀನಲ್ಲ, ಕಾಣ್ತೀನ ನೋಡು. ಅದಕ್ಕೆ ಕ್ಯಾಮ್ರಾ ಇಟ್ಕೊಳ್ಳೋರೊಬ್ರು ಬೇಕು. ಕ್ಯಾಮ್ರಾ ಯಾರು ಇಟ್ಕೊಳ್ಳಿ, ಯಾರು ಇಲ್ವಲ್ಲ.
ದೊಡ್ಡ ಸಾಧನೆ ಮಾಡ್ತಾ ಇದೀನಿ.
ಏನ್ ಇರಬರ ಕೆಸರು ಗುಂಡಿ ಆಗಿ ಅಮ್ಮ, ಎಷ್ಟ್ ದಿನ, ಒಂದ್ ವರ್ಷ ಆಗಿತ್ತಾ?
ಏನು ಬ್ರಷ್? ನಾನು ಇಲ್ಲಿ ಬೆಳಗ್ಗೆ ಇಲ್ಲಿ ಮಡಗಿದಕ್ಕನೆ ಎಲ್ಲ ಅವ್ರು ತಗೊಂಡವ್ರೇನೋ.
ಇಲ್ಲ, ನೆನ್ನೆ ಬಟ್ಟೆ ಒಗ್ದೆ.
ಬಾತಾರೆ ಹೊಲ್ದಾಗಿತ್ತು.
ಹೊಸ್ತೆಯ ಎಲ್ಲ ಹಾಕ್ಬಿಡಿ, ಸಿಗ್ತೇ ಇಲ್ಲ.
ಸರಿ ಲತೆ, ಬ್ರ ಬಟ್ಟೆ ಬಜ್ಜೆ ಬ್ರಷ್ ತಗೊಂಡಿದ್ಯಾ? ಕೊಡು ಕೊಡು.
ಅಮ್ಮ
ಕದರ್ ಕದರ್ ಬಿಟ್ಟಿದ್ದು ದೊಡ್ಡ ಅದ್ರಲ್ಲಿ ಕೆಂಪಿಗೆ ಬತ್ತು.
ಈಗ ಅಲ್ಲಿ ನೋಡು, ನಾ ಕಾಣ್ತಾ ಇದೀನ ಅಂತ ಒಂಚೂರು ಹೋಗು.
ಹಾಂ ಹಾಂ, ಬರೀ ಒಂಚೂರು ಮಕ ಕಾಣಿಸ್ತಾ ಇದೆ.
ಹಾ, ಅದ್ ಆಫ್ ಮಾಡು ಮಧ್ಯದ. ಇದು ನಮ್ಮ ಸೊಂಪು. ಯಾರು ವೀಡಿಯೋ ಮಾಡೋಕ್ಕಿಲ್ದಿರೋ ಕಾರಣ ಇದು ನೀರು ಗೈಸ್, ಗಲೀಜ್ ನೀರು ಇದು ನೋಡಿ. ನಮ್ಮ ಅಮ್ಮನ ಒಂಚೂರು ಸ್ವಲ್ಪ ಪುಡಿ ಕೊಡಮ್ಮ ಅಂದರೆ ಬಟ್ಟೆ ಈ ಥರ ತಿಕ್ಕು ಅಂತಾರೆ. ಇವತ್ತು ಫುಲ್ಲು ನಮ್ಮ ಸಂಪನ್ನ ಕ್ಲೀನಿಂಗ್ ಕೆಲಸ ನಡೀತಾ ಇದೆ. ಕೆಲವೊಬ್ಬರು ಸಾವು ಅಂದರೆ ಫ್ರೆಂಡ್ಸ್ ಮುಡಿಸ್ಕೊಳ್ಳೋದೇ ಇಲ್ಲ, ಅಥವಾ ಅಂದರೆ ಮುಟ್ಟು ತೊಟ್ಟು ಅಂತೇಳಿ ಹೊರಗಡೆ ಇಟ್ಕೊಳ್ಳೋದು, ಮುಡಿಸ್ಕೊಳ್ಳೋದು ಅಂದರೆ ಯೂಸ್ ಮಾಡಿದ್ದೆಲ್ಲ ಹೊರಗಡೆ ಇಟ್ಕೊಳ್ಳೋದು, ಆ ಥರದ್ದು ಮಾಡ್ತಾರೆ. ಬಟ್ ನಾವು ಎಲ್ಲನೂ ನಮ್ಮನೆ ಎಲ್ಲ ಕಂಪ್ಲೀಟಾಗಿ ನಾವು ಅಡುಗೆ ಮನೆಯಿಂದ ಹಿಡಿದು ಬಚ್ಚಲ ಮನೆಯಿಂದ ಹಿಡಿದು ಎಲ್ಲನೂ ಮುಡಿಸ್ಕೊಂಡಿದ್ದೋ. ಹಾಗೆ ನಾಳೆ ಶನಿವಾರ ಇರೋದ್ರಿಂದ ಮನೆಯೂ ಕ್ಲೀನ್ ಮಾಡಬೇಕು. ಹಾಗೆ ಅವ್ರದ್ದು ನಮ್ಮದು ಒಂದೇ ನಲ್ಲಿ ಆಗಿರೋದ್ರಿಂದ ಅವರು ನೀರು ಬಿಡಿಸ್ಕೋತಾರೆ ನಾಳೆ ಹಾಲು ತುಪ್ಪಕ್ಕೆ. ಹಾಗಾಗಿ ನಾವು ಎಲ್ಲ ಸಂಪ್ ಕ್ಲೀನೇ ಮಾಡಿರ್ಲಿಲ್ವೇನೋ, ಒಂದು ವರ್ಷದ ಮೇಲಾಗಿತ್ತೇನೋ, ಅದಕ್ಕೆ ಸಂಪ್ ಕ್ಲೀನ್ ಮಾಡ್ತಾಯಿದ್ದೀವಿ. ಸಂಪ್ ಕ್ಲೀನ್ ಮಾಡಿ ಸಂಪಿಗೆ ನೀರು ತುಂಬಿಸ್ಕೊಳ್ಳೋಣ ಅಂತ ಹೇಳಿ ತೊಟ್ಟಿ ಕಡೆ ಎಲ್ಲ ತೊಳೆದಕ್ಕೆ ಬಂದೀವಿ. ನಾಳೆ ಮನೆಗಿನೆ ಎಲ್ಲ ಒರೆಸ್ಕೊಂಡು ಮಾಮೂಲಿ ವಾರ ಮಾಡಬೇಕು ಶನಿವಾರನ. ನಾನು ನಿನ್ನೆ ಗುರುವಾರ ವಾರನೇ ಮಾಡಲಿಲ್ಲ ಫ್ರೆಂಡ್ಸ್. ನೋಡಿ ಇದು ಮಣ್ಣೊಂದು ಎಲ್ಲ ಬರುತ್ತಲ್ಲ, ಇಲ್ಲಿ ನೋಡಿ ಗೋಡೆ ಎಲ್ಲ ಹಿಂಗೆ ಕೆಂಪು ಕೆಂಪಾಗಿದೆ. ಗಲೀಜು ನೀರು, ಹೊಳೆ ನೀರು ಬಿಡ್ತಾರಲ್ಲ, ಹಾಗಾಗಿ ತುಂಬ ಗಲೀಜಾಗೈತೆ. ಇಲ್ಲಿ ನೋಡಿ ಗೋಡೆಲಿರೋಂಥದ್ದು ಕೆಂಪು ಕೆಂಪುದು ಹೋಯ್ತಾ ಇದೆ. ನನಗೆ ಮಾತಾಡೋಕ್ಕಾಯ್ತಾ ಇಲ್ಲ, ಸುಸ್ತಾಯ್ತಾ ಇದೆ, ಉಜ್ತಾ ಇದ್ದೀನಲ್ಲ, ನನಗೆ ಕೆಲಸ ಮಾಡಿಕೊಂಡು ಮಾತಾಡೋಕ್ಕಾಗ್ತಾ ಇಲ್ಲ. ಸೊ ಕಂಪ್ಲೀಟಾಗಿ ಕ್ಲೀನ್ ಮಾಡಿದ್ಮೇಲೆ ತೋರಿಸ್ತೀನಿ. ಹ್ಞೂ ಮುದ್ದು ಹೋಗು, ಆ ಕಡೆಗೆ ಹೋಗು ಮುದ್ದು, ನೀರು ಹೊಯ್ಬಾರ್ದು, ಕ್ಲೀನ್ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಆದಮೇಲೆ ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ.
ಗಿರೊಳಗೆ ಬೀಳಿಸ್ಬೇಕು ಸುಷ್ಮಾ.
ಏ ಅಡ್ಡ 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 ಹಿಡ್ಕೊ ಕೊಡಮ್ಮ. ಕಾಣ್ತಿದ್ದೀನಿ ನಮ್ಮದು ಎಲ್ಲೂ ಒಳಗಡೆ ಎಲ್ಲಿ ಕಾಣ್ತೀನಮ್ಮ? ಜಗ್ ಕೊಡಮ್ಮ.
ನಿಂಗೆ ಉಡ್ಡಾಡೆ
ಮುದ್ದಾಡ್ಬೇಕಾ?
ಹಂಗೆ ಹೆಟ್ಕೊಂಡಿಯೇ ಮೆಟ್ಲಿಗೆ ಹಂಗೆ ಹಂಗೆ. ಆಮೇಲೆ ಇನ್ನೊಂದ್ಸರಿ ಚೆನ್ನಾಗಿರೋ ನೀರು ಹಾಕೊಂಡು ಎತ್ಕೊಳಕೈತದೆ.
ಹುಷಾರು ಮಗಳು.
ಫೋನ ಬಿಗಿಯಾಗಿ ಹಿಡ್ಕೊಂಡೆ ಚಿನ್ನು.
ವಿಡಿಯೋ ಮಾಡ್ತಾಳೆ ಫ್ರೆಂಡ್ಸ್. ಮಾತಾಡು ಚಿನ್ನ.
ಹಾಯ್ ಫ್ರೆಂಡ್ಸ್, ಈರೋಜು
ಹಾ.
ಆರು ಗಂಟೆಲಿ.
ಆಮೇಲೆ
ಸುಷ್ಮಿ ನೋಡ್ಲಿಲ್ಲ ಕನ್ನಡ.
ಇದಾಯಿತು. ಕೃತು ಫೋನ್ ನೋಡ್ತಾ ಇದ್ಲು, ಇಸ್ಕೊಬಂದೆ. ನಮ್ಮಮ್ಮ ಒಳಗಡೆ ಡ್ರಮ್ಮಲ್ಲಿರುವಂಥ ನೀರನ್ನ ಖಾಲಿ ಮಾಡ್ತೈತೆ. ಸಂಪು ಇವಾಗ ನೋಡಿ ಎಷ್ಟು ನೀಟಾಗಿ ಕಾಣ್ತೈತೆ ಅಂತ. ಅಲ್ಲೆಲ್ಲ ಗಲೀಜಿತ್ತಲ್ಲ, ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇವಾಗ ಒಂದು ಆರು ಆರೂವರೆಗೆ ನೀರು ಬಿಡ್ತಾರೆ. ಎಲ್ಲ ಒಳಗಡೆ ಕುಡಿಯೋಕೆ ಹಿಡ್ಕೊಂಡು ಅನಂತರ ಸಂಪು ಬಿಟ್ಬಿಡ್ತೀವಿ. ನೋಡಿ ಡ್ರಮ್ಮಲ್ಲಿರೋ ನೀರೆಲ್ಲ ಖಾಲಿ ಆಗ್ತಾಯಿದೆ. ಈಗ ಅಮ್ಮಂಗೆ ಟೀ ಬೇಕಂತೆ, ಟೀ ಇಡಬೇಕು. ನಮ್ಮನೆ ಇವತ್ತು ತುಂಬ ಗಲೀಜಾಗಿದೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಏನು ಸುಷ್ಮಾ ಇಷ್ಟು ಕೆಟ್ಟದಾಗಿ ಇಟ್ಕೊಂಡಿದ್ದೀರಾ ಅಂತ. ನಾಳೆ ಫುಲ್ ಕ್ಲೀನಿಂಗ್ ಆಗುತ್ತೆ, ನಾಳೆ ಶನಿವಾರಕ್ಕೆ. ಕೃತು ಕೊಡೆ, ಕೃತುಂಗೆ ಜ್ಯೂಸ್ ಮಾಡ್ಕೊಡ್ಬೇಕಂತೆ ಫ್ರೆಂಡ್ಸ್. ಅದಕ್ಕೆ ಜ್ಯೂಸ್ ಮೋಸಂಬಿ ಅಪ್ಪಾಜಿಯ ಹಣ್ಣುಗಳು ತಂದಿತ್ತು, ಕಾನ್ವೆಂಟ್ ಸ್ಟಾರ್ಟ್ ಆಗಿದೆಯಲ್ಲ ಅಂತ ಹೇಳಿ ಎಲ್ಲ ಥರದ ಹಣ್ಣುಗಳನ್ನ ಒಂದೊಂದು ಅರ್ಧ ಅರ್ಧ ಕೆ ಜಿ ಅನ್ನೋ ರೀತಿ. ಇವಳಿಗೆ ಜ್ಯೂಸ್ ಬೇಕಂತ ಇವಾಗ ಜ್ಯೂಸ್ ಮಾಡಿಕೊಡ್ಬೇಕು ಕೃತುಗೆ, ಮೋಸಂಬಿ ಜ್ಯೂಸು. ನಾನು ಎರಡು ಮೋಸಂಬಿ ಹಣ್ಣು ಅಂದ್ಕೊಂಡೆ, ಒಂದು ಕ್ಲಿ ಕಿತ್ತಳೆ ಹಣ್ಣು, ಒಂದು ಮೋಸಂಬಿ ಹಣ್ಣು ಆಗ್ಬಿಟ್ಟೈತೆ. ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ. ಈಗ ಅಮ್ಮಂಗೆ ಟೀ ಇಟ್ಕೊಡ್ಬೇಕು. ಟೀ ಇಟ್ಟ ತಕ್ಷಣ ಇನ್ನೇನು ನೀರು ಬರ್ತವೆ, ನೀರು ಹಿಡಿಬೇಕು. ಅರ್ಜೆಂಟಲ್ಲಿದ್ದೀನಿ. ಅದರೊಳಗೆ ನಮ್ಮ ಕೃತು ಬೇರೆ ಜ್ಯೂಸ್ ಬೇಕು ಅಂತಾಳೆ. ಬೆಳಗ್ಗೆ ಮಧ್ಯಾಹ್ನ ಜ್ವರ ಬಂದಿದ್ದು ಕೃತುಗೆ ಸಿರಪ್ ಹಾಕಿ ಮಲಗಿಸಿದೆ. ಈಗ ಜ್ವರ ಕಡಿಮೆ ಆಗವೆ. ದುಡ್ಡು ಕೊಡು, ಇಲ್ಲ ಅಂಗಡಿಗೆ ಹೋಗ್ತೀನಿ ತಿಂಡಿ ತಿನ್ನೋಕ್ಕೆ, ಇಲ್ಲ ಜ್ಯೂಸ್ ಮಾಡಿಕೊಡು ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಾಳೆ ಫ್ರೆಂಡ್ಸ್. ಎಲ್ಲ ಫುಲ್ ಗಲೀಜು ಗಲೀಜು ನಮ್ಮ ಮನೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ಪಾತ್ರೆಗಳು ಅದು ಇದು ಎಲ್ಲ ನನಗೆ ಮನೆ ನೋಡೋಕ್ಕಾಯ್ತಾ ಇಲ್ಲ. ಸ್ವಲ್ಪ ಶುಗರ್ ಹಾಕೊಳ್ಳೋಣ ಸ್ವೀಟ್ಗೋಸ್ಕರ. ಇನ್ನೇನು ಮಾಡ್ತೀರಾ, ಏನೂ ಮಾಡೋಂಗಿಲ್ಲ. ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ರೆ ಗಮ್ ಅನ್ನೋದು, ಏಲಕ್ಕಿ ಕಾಯಿ ಇಲ್ಲ. ನಂಗೊಂದು ಡೌಟು, ಕೃತು ಯಾಕಮ್ಮ ಆಚೆ ಕಡೆ ಆಟಾಡ್ಕೋಗಿ. ಇದೊಂದು ಕ್ಯಾಪ್ ಕೊಟ್ಟವ್ರೆ ಫ್ರೆಂಡ್ಸ್. ನಾನು ಯಾವಾಗಲೂ ಜ್ಯೂಸ್ ತರಲ್ಲಿ ಜ್ಯೂಸ್ ಮಾಡಿಲ್ಲ. ಇದನ್ನು ಹಿಂಗೆ ಹಾಕೋದು ಅಥವಾ ಹಿಂಗೆ ಹಾಕೋದು ಏನೋ ಒಂದು ಗೊತ್ತಿಲ್ಲ. ಯೋಚನೆ ಮಾಡ್ತಾಯಿದ್ದೀನಿ ಹೆಂಗೆ ಹಾಕೋದು ಅಂತ ಹೇಳಿ. ಸ್ಪೂನಲ್ಲಿ ಜ್ಯೂಸು ಮೋಸಂಬೆ ಕಿತ್ತಳೆ ಹಣ್ಣಿ ಜ್ಯೂಸ್ ರೆಡಿ. ಅಮ್ಮಂಗೆ ಕೊಡೋಕ್ಕೋದೆ ಕಲರ್ ನೋಡ್ಬಿಟ್ಟೇನೋ ಹೆದರ್ಕೊಬಿಟ್ಟು ಬೇಡ ಅಂತು. ಅಮ್ಮನ್ನು ನಾನೇ ಕುಡ್ಕೊಂಡೆ. ಕೃತು ಯಾಕೋ ಸ್ವಲ್ಪ ಅಮ್ಮಕ್ಕೆ ಸಿಹಿ ಇಲ್ಲ ಸಕ್ಕರೆ ಹಾಕು ಅಂದ್ಲು. ಮತ್ತೆ ಅವಳಿಗೊಂದು ಸ್ವಲ್ಪ ಶುಗರ್ ಹಾಕ್ಕೊಟ್ಟು ಈಗ ಅಮ್ಮಂಗೋಸ್ಕರ ಟೀ ಇಡಬೇಕು. ಬನ್ನಿ ಟೀ ಇಡೋಣ. ಯಾಕೆ
ಒಳಗೆ.
ಸಿರಪ ಪ್ಯಾರಾಸೆಟಮಾಲು ದುಡ್ಡು ತಂದು ಕೊಡ್ತೀನಿ. ಹಾಂ, ಕೃತುಗೆ ಜ್ವರ ಬಂದಿತ್ತಲ್ಲ ಗೈಸ್, ಅದಕ್ಕೆ ಅವಳಿಗೆ ಜ್ವರದ್ದು ಸಿರಪ್ ತರಿಸಿದ್ದೆ. ಅದಕ್ಕೆ ಮ್ಯಾಂಗೋ ಫ್ಲೇವರ್ ಏನು oral paracetamol oral suspense syrup. ಊಟ ಮಾಡ್ಬಿಟ್ಟು ಸಿರಪ್ ಕುಡ್ಬಿಟ್ಟು ಮನಿಕೋಬೇಕು. ಸೊಳ್ಳೆ ಬರ್ತವೆ ಇಲ್ಲವ ಬಾಕ್ಲಾಕನ? ಬಸ್ಸಿ ಸೊಳ್ಳೆ ಅಲ್ಲ ಫ್ರೆಂಡ್ಸ್, ಸಖತ್ತು ಸೊಳ್ಳೆ. ಇದಕ್ಕೆ ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಡ್ಬೇಕು ಅವರಿಗೆ.
ಜ್ವರ ಬಂದವೆ ನನ್ನ ಮಗಿಗೆ. ಮಧ್ಯಾಹ್ನ ಹಳೆ ಸಿರಪ್ ಇತ್ತು, ಅದನ್ನೇ ಹಾಕಿದ್ದೆ. ಅದು ಸಿರಪ್ ಹಾಕೋದಕ್ಕೂ ಭಯ ಫ್ರೆಂಡ್ಸ್. ಇವಾಗ ಅಲ್ಲೆಲ್ಲೋ ಪಾಪು ಎರಡು ವರ್ಷದ ಎರಡೂವರೆ ವರ್ಷದ ಪಾಪು ಎಲ್ಲ ಸತ್ತೋದ್ವಲ್ಲ ಕೆಂಪು ಸಿರಪ್ ಕುಡಿದು, ಹಳೆ ಸಿರಪ್ಗಳು ಹಾಕೋಕ್ಕೂ ಭಯ. ಬಟ್ ಮಧ್ಯಾಹ್ನಕ್ಕೆ ತುಂಬ ಸುಟ್ಟೋಯ್ತಿದ್ದು ಅಂತ ಹಾಕಿದ್ದೆ, ಕಡಿಮೆ ಆಗೈತೆ, ಅದು ಖಾಲಿ ಆಗಿತ್ತು ಅಂತೇಳಿ ಈಗ ಹೊಸದು ತರಿಸಿದ್ದೀನಿ ಜ್ವರದ ಸಿರಪ್ನ. ಸೊಳ್ಳೆ ಎಷ್ಟು ಬಂದವೆ ಗೊತ್ತಾ ಮಗಳು? ಅನ್ನ ಊಟ ಮಾಡ್ಬಿಟ್ಟು ಕುಡಿಯೋದು, ಅನ್ನ ಊಟ ಮಾಡ್ಬಿಟ್ಟು ಕುಡಿದ್ಬಿಟ್ಟು ಪಾಚೋದು ಆಯಿತಾ?
ಇದು ಇದು ಯಾವ ಕಲರ್ ಅದ? ಇದು ಯಾವ ಕಲರ್ ಅದ?
ಯಾವ ಕಲರ್ ಇದ್ರೇನು ಕೃತು, ಚೆಲ್ಗಿಲಿಯ ಸುಮ್ಮನಿರು ಕೃತು, ಇನ್ನೂ ದುಡ್ಡನ್ನೇ ಕೊಟ್ಟಿಲ್ಲ ಅವ್ರಿಗೆ ಮ್ಯಾಂಗೋ ಫ್ಲೇವರ್ ಅಂತ.
ಯಾ ಮ್ಯಾಂಗೋ ಮ್ಯಾಂಗೋನಾ?
ಯಾರು ಬಂದಿದ್ದ?
ಇಲ್ಲಿ ಮುಚ್ಚಲ್ಲ ಅದ, ಇನ್ನೊಂದು ಸ್ಟೆಪ್ ತರ್ಸಿದ್ದೀನಿ.
ಆಮೇಲೆ.
ಆಮೇಲೆ ಏನು ರಂಜಿತ ಒಂಚೂರು ಸಿರಪ್ ಇಸ್ಕೋದ್ಲು.
ನಮ್ಮ ಮನೇಲಿ ಓಸಿತ್ತಿಲ್ವ ಹಳೇದು? ನಮ್ಮ ಮನೇದು ಇತ್ತು ಒಂದು ಅರ್ಧ ಕ್ಯಾಪಷ್ಟು ಮುಚ್ಚ ಹಳೆ ಸಿರಪ್. ಫ್ರೆಂಡ್ಸ್, ಹಾಲಿಗೆ ಏಳು ಗಂಟೆ ಆಗಿತ್ತು, ನೀರು ಬಿಟ್ಟವ್ರೆ ನೋಡಿ. ಕೊಟ್ಟಿಗೆಲ್ಲ ಇಟ್ಕೊಂಡಿದ್ದೀವಿ, ಯಾಕಂದರೆ ಕತ್ಲೆ, ಹಾಗೆ ಪೈಪ್ ಹಾಕ್ಕೊಂಡಿದ್ದೀವಲ್ಲ, ಹಾಗಾಗಿ ಕರೆಂಟ್ ಬೇರೆ ಹೋಗೋದು ಬರೋದು ಮಾಡ್ತಾಯಿತ್ತು. ನೀರು ಬಂದರೆ ನಮ್ಮ ಪದ್ಧತಿ ಯಾವ ಲೆವೆಲ್ಗೆ ಇರ್ತದೆ ಅಂತ ವೀಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದಿಲ್ಲ. ಅಪ್ಪಾಜಿನೂ ಕೂಡ ಕೆಲಸ ಮುಗಿಸ್ಕೊಂಬಂದು ಕೂತಿತ್ತು. ನಾನು ಚೌರಿಗೆ ಎಲ್ಲ ಊದ್ಬಿಟ್ಟು ಊದ್ಬಿಟ್ಟು ಅಮ್ಮಂಗೆ ಕೊಡ್ತಾಯಿದ್ದೆ, ಅಮ್ಮ ಬೆಳಗ್ಬಿಟ್ಟು ಹಿಡ್ಕೊತಾ ಇತ್ತು.
ಪೈಪ್
ಪೈಪು ಬರೋದಿಲ್ಲ ಡ್ರಮ್ಗೆ, ನಿಂಗೆ ಅಷ್ಟು ಎತ್ರಕ್ಕೆ ಹಾಕಿದ್ರು ಬರ್ತಾವ, ಮೋಟ್ರ್ ಆದರೆ ಎಳೀತದೆ.
ನೋಡಂತಡಿ.
ಕರೆಂಟ್ ಹೋಗೈತೆ ಫ್ರೆಂಡ್ಸ್. ಸ್ವಲ್ಪ ಹಿಡ್ಕೊಂಡು ಇನ್ನೂ ಒಂದು ಡ್ರಮ್ಗೆ ಹಿಡ್ಕೋಬೇಕಿತ್ತು, ಕರೆಂಟ್ ಹೋಯ್ತು. ಅದಕ್ಕೆ ಈಗ ಸಂಪಕ್ಕೆ ತಿರುಗಿಸ್ತಾ ಬರಲ್ಲ ಬುಡಮ್ಮ. ಅಮ್ಮ ಏನೇನೋ ಸರ್ಕಸ್ ಮಾಡ್ತೈತೆ, ಗುಡುಕ್ತೈತೆ ಅನ್ಬೇಡಿ. ನೋಡಿ ದಪ್ಪಕ್ಕೆ ಬತ್ತಾವಿಲ್ಲಿ, ನಲ್ಲಿಗೆ ಮಾತ್ರ ಒಳಗಡೆ ಪೈಪ್ ಹಾಕೊಂಡು ಡ್ರಮ್ಮಿಗೆ ಮಾತ್ರ ಬರಲ್ಲ. ಅಮ್ಮ ಏನೋ ಮಾಡ್ತೈತೆ, ಆಟೋಮೆಟಿಕ್ ಮಾಡ್ತೈತೆ, ಮಾಡಲಿ. ಕರೆಂಟ್ ಇಲ್ಲ. ಊಟ ಆಯಿತು, ಮೊಸರು ಒಗ್ಗರಣೆ ಮಾಡಿ ಮುದ್ದೆ ಮಾಡಿ ರೈಸ್ ಮಾಡಿದ್ದೆ. ನಡಿ ಕೃತು ಒಳಕ್ಕೆ ಮನಸ್ಕೊಂಡವಳೆ ಫ್ರೆಂಡ್ಸ್, ಕೃತು ಮಾತಾಡ್ತಾ ಇಲ್ಲ. ಮತ್ತು ಜ್ವರ ಬಂದವೆ, ಹಾಳು ಮುಳು ತಿಂತಾಳೆ. ಅಂದರೆ ನನ್ನ ಫೋನ್ ಲಾಕ್ ಇದು ಮಾಡವಳೆ, ಫೋನು ಸೆಕೆಂಡ್ಸ್ ತೋರಿಸ್ತಾಯಿತ್ತು, ಓಪನೇ ಆಯ್ತಿತ್ತಿಲ್ಲ, ಹ್ಯಾಂಗ್ ಆಯ್ತಿತ್ತು. ಅಷ್ಟು ಸಲ ಪ್ಯಾಟ್ರನ್ನ ಏನೇನೋ ಹೊಡೆದು ಫೋನೆಲ್ಲ ಹಾಳು ಮಾಡವಳೆ. ಅದ್ಲಿಸ್ದೆ ಅದಕ್ಕೆ ಮನಸ್ಕೊಂಡವಳೆ. ಕೃತು ಕೃತು ದುಡ್ಡು ನೋಡೋಕ್ಕಾಯ್ತಿಲ್ಲ. ಊಟಕ್ಕೆ ಮೊಸರು ಒಗ್ಗರಣೆ ಮಾಡಿ ರೈಸ್ ಮಾಡಿ ಮುದ್ದೆ ಮಾಡಿದೆ. ಅಪ್ಪಾಜಿ ಸ್ವಲ್ಪ ಲೇಟಾಗಿ ಬಂದರು, ಹೊರಗಡೆ ಅಂಗಡಿ ಹತ್ರ ಕೂತಿದ್ರು ಅಂತೇನೋ, ಅವರಿಗೂ ಹಾಕೊಟ್ಟು ಆಮೇಲೆ ಮಲ್ಕೊಂಡಿದ್ರು. ಕೆಲ್ಸಕ್ಕೆ ಹೋಗ್ತಾವ್ರಲ್ವ, ಸ್ವಲ್ಪ ಬಾಡಿ ಪೇಯ್ನ್ ಜಾಸ್ತಿ ಅಂತೆ, ಹಾಗಾಗಿ ಮಲ್ಕೊಂಡಿದ್ರು. ರಗ್ ತಕೊಬಾ ಸುಷ್ಮಾ ಅಂತ ನಾನಂದೆ. ಕೃತು ತಾತಂಗೆ ರಗ್ ತಂದು ಹೊಚ್ಚವ ಅಂತ. ನನ್ನ ಮಗಳು ನೋಡಿ ಫ್ರೆಂಡ್ಸ್, ರಗ್ ತಂದು ಅವ್ರ ತಾತಂಗೆ ಹೆಂಗೆ ಹೊಚ್ತಾ ಇದ್ದಾಳೆ. ಅದಕ್ಕೆ ಮನೇಲಿ ಒಬ್ಬ ಮಗಳು ಹೆಣ್ಮಗಳು ಇರಬೇಕು ಅನ್ನೋದು. ಯಾಕಂದರೆ ನಮ್ಮ ಕೃತು ಇರೋದ್ರಿಂದ ನಾವು ನಮ್ಮ ಕೃತು ಮುಖ ನೋಡ್ಕೊಂಡು ಎಷ್ಟೋ ನೋವನ್ನ ಮರಿತಾ ಇದ್ದೀವಿ ಅಂತ ಹೇಳ್ಬೋದು. ಅದೇ ಮನೇಲಿ ಒಂದು ಮಗು ಇರಲಿಲ್ಲ ಅಂದಿದ್ರೆ ನಮಗೆ ಎಷ್ಟು ಬೇಗ ನಾವು ಹೊರಗಡೆ ಬರೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂಷನ್ ಆಗಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ನಮ್ಮ ಗಿಡದ್ದು ಹೂವು.
ಎಂಟು ಗಂಟೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ, ನಮಗೆ ವಾರ ಇರೋದ್ರಿಂದ ತುಂಬ ಕೆಲಸ. ನೋಡಿ, ರೋಸಸ್ ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಗಿಡದ್ದು ಗುಲಾಬಿ ಗಿಡದ್ದು ಎಷ್ಟು ಚೆನ್ನಾಗೈತೆ ಅಂತ ಹೇಳಿ. ಸೊ ಮನೆ ಕೆಲಸ ಮಾಡ್ತಾ ಇದ್ದೀವಿ. ಫುಲ್ಲು ಮನೆ ಕ್ಲೀನಿಂಗು. ನಿನ್ನೆ ಸೊಂಪೆಲ್ಲ ತೊಳೆದು, ಬಚ್ಚಲು ಮನೆ ಎಲ್ಲ ತೊಳೆದು, ಇವತ್ತು ಅಡುಗೆ ಮನೆ, ಹಾಲು ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದೀವಿ. ಕೆಲಸ ಮಾಡ್ತಾ ಮಾಡ್ತಾನೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ.
ಮನೆ ಒರೆಸ್ತೈತೆ, ಕರೆಂಟು ಬರೋದು ಹೋಗೋದು ಮಾಡ್ತಾೈತೆ.
ಒಂಚೂರು ಟೀ ಮಡಗಿ.
ನೋಡಿ ಫ್ರೆಂಡ್ಸ್, ಸಂದು ಟೀ ಕುಡಿತಾರೆ. ನೋಡಿ, ಒರೆಸ್ತೈತೆ, ಅರ್ಧ ಒರೆಸೈತೆ. ನೀಟಾಗಿ ಒರೆಸಮ್ಮ, ಮನೆ ಕೆಲಸ ಮಾಡು. ಒರೆಸ್ಲಿ. ನಾನು ಕೂಡ ಅಡುಗೆ ಮನೆ ಒರೆಸ್ತಾ ಇದೆ. ನೋಡಿ ನಮ್ಮ ಮನೆ ಅವಸ್ಥೆ. ಅಮ್ಮ, ಈ ಚಾರ್ಜ್ ಆಗಲಿ, ಲೈಟ್ ಹಾಕನಾ? ಸರಿ ಬಿಡ. ನೋಡಿ, ಮೂಲಂಗಿ ಏನು ಸಾರು ಮಾಡ್ದೇ ಬತ್ತೋಗಿ ಅತ್ತಾಗೆ ಎಸ್ಬಿಟ್ಟಿದ್ದೀನಿ. ಇವೆಲ್ಲ ತೊಳೆದಿರೋ ಪಾತ್ರೆಗಳು, ಶೆಲ್ಫ್ ಎಲ್ಲ ಫುಲ್ ಕ್ಲೀನಿಂಗ್. ಕರೆಂಟ್ ಹೋಗಿತ್ತು ಅಂತ ಹೇಳಿ ಫ್ರಿಡ್ಜಲ್ಲಿರೋ ಹಾಲು ಒಡೆದೋಗುತ್ತೆ ಅಂತ ಹೇಳಿ ಹಾಲು ಕಾಯಿಸ್ದೆ. ಇದು ಯಾವುದೋ ಸಮೃದ್ಧಿ ಪ್ಯಾಕೆಟ್ ತಂತೆ ಹಾಲು, ಇದು ನಂದಿನಿ ಹಾಲು. ಅದಕ್ಕೆ ಎರಡು ಒಟ್ಟಿಗೆ ಹಾಕೋದು ಬೇಡ, ಒಡೆದೋದ್ರೆ ಕಷ್ಟ ಅಂತೇಳಿ ಇದನ್ನು ಸಪ್ರೇಟು ಇದನ್ನು ಸಪ್ರೇಟ್ ಕಾಯಿಸಿಟ್ಟೆ. ಕಾಯಕ್ಕಿಟ್ಮೇಲೆ ಕರೆಂಟ್ ಬತ್ತು. ನಮ್ಮ ಹಣೆ ಬರ ನೋಡಿ. ಫುಲ್ ಕ್ಲೀನಿಂಗ್ ಆಗಿದೆ. ಇವಾಗ ಅಡುಗೆ ಮನೆ ಪಾತ್ರೆಗಳೆಲ್ಲ ಪಟ ಪಟ ಅಂತ ಹೇಳಿ ಜೋಡಿಸೋಣ ಬನ್ನಿ. ನಾನು ಹೇರ್ ಫಾಲ್ ಆಗ್ತಿತ್ತು ಅಂತ ಹೇಳಿದ್ನಲ್ವ, ಅದಕ್ಕೆ ಸ್ವಲ್ಪ ಮೆಂತ್ಯ, ಈರುಳ್ಳಿ, ಕರಿಬೇವು ಸೊಪ್ಪು, ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಇದನ್ನು ತಲೆಗೆ ಹಾಕಿ ಮಸಾಜ್ ಮಾಡೋಣ ಅಂತ. ಅಡುಗೆ ಮನೆ ಕೆಲಸ ಮುಗೀತು. ಏನಮ್ಮ, ಬರ್ತೀನಿ. ಹಾಲು ಕಸ ಎಲ್ಲ ಗುಡಿಸಿದ್ದೀನಿ, ಮನೆ ಒರೆಸ್ಬೇಕು. ಕೃತುಗೆ ಜ್ವರ ಬಂದೈತೆ ಫ್ರೆಂಡ್ಸ್, ಮಲ್ಕೊಂಡವಳೆ. ಅದಕ್ಕೆ ಕರಿತಾವಳೆ ಬಾ ಅಂತ. ಜ್ವರ ಬಂದರೆ ಮಲ್ತಾಳೆ, ಒಂಥರ ಮೈಯೆಲ್ಲ ಸುಡ್ತಾವೆ, ಚಳಿ ಅಂತ ಹೇಳಿ ರಗ್ಗು ಹೊಚ್ಕೊಂಡು ಮಲ್ಕೊಂಡವಳೆ. ಅವಳು ಬೇರೆ ನೋಡ್ಕೋಬೇಕು. ಇವಾಗ ಮನೆ ಕೆಲಸ ಮಾಡಬೇಕು. ಇನ್ನೂ ತಿಂಡಿ ಮಾಡಿಲ್ಲ, ತಿಂಡಿ ಮಾಡಬೇಕು. ಏನು ಮಾಡೋದು ಗೊತ್ತಿಲ್ಲ. ಅಮ್ಮ ಫಸ್ಟ್ ಮನೆ ಒರೆಸ್ಬಿಡು ಅಂತು. ನಮ್ಮನೆ ಪಕ್ಕ ಮುಂದ್ಗಡೆ ಮನೆ ಡೆತ್ ಆದ್ರಲ್ಲ ಅವಣ್ಣಂದು ಇವತ್ತು ಹಾಲು ತುಪ್ಪ ಐತೆ. ಅಲ್ಲಿಗೆ ಅಮ್ಮ ಗದ್ದೆ ಹತ್ರ ಬೇರೆ ಹೋಗ್ಬೇಕೇನೋ ಪೂಜೆಗೆ, ಸ್ನಾನಕ್ಕೆ ಹೋಗ್ತೈತೆ ಅಮ್ಮ. ಮನೆ ಒರೆಸ್ಬಿಡು, ಆಮೇಲಿಂದ ಏನಾದರೂ ಅಡುಗೆ ಅಥವಾ ತಿಂಡಿ ಮಾಡ್ಕೊಳಕ್ಕಾಗುತ್ತೆ ಅಂತ ಹೇಳ್ತು. ಅದಕ್ಕೆ ಆಯಲ್ ಮಸಾಜ್ ಮಾಡಿ ಮನೆಯೆಲ್ಲ ಒರೆಸಿ ತಿಂಡಿ ಮಾಡಿಟ್ಬಿಟ್ಟು ಸ್ನಾನಕ್ಕೆ ಹೋದರೆ ಸರಿಯಾಗುತ್ತೆ. ಅಷ್ಟರಲ್ಲೊಂದು ಟೂ ಅವರ್ಸ್ ಆಗುತ್ತಲ್ವ, ಅದಕ್ಕೆ ತಲೆಗೆ ಎಣ್ಣೆ ಹಾಕೊಬಿಡೋಣ ಫಸ್ಟು, ಸರಿಯಾಗುತ್ತೆ ಸ್ನಾನ ಮಾಡೋದಕ್ಕೆ ಅಂತ ಹೇಳಿ ಇದನ್ನು ಕಾಯಿಸ್ಕೊತಾ ಇದ್ದೀನಿ. ನೀವು ಕೂಡ ಈ ಥರ ಮನೆಯಲ್ಲಿ ಮಾಡ್ಕೊಳ್ಳಿ. ಹೇರ್ ಫಾಲ್ಗೆ, ಡ್ಯಾಂಡ್ರಫ್ಗೆಲ್ಲ ತುಂಬ ಒಳ್ಳೆಯದು. ಹಾಗೆ ಇದು ಎಷ್ಟು ಗಮ್ ಅಂತ ಸ್ಮೆಲ್ ಬರುತ್ತೆ ಅಂತ ಹೇಳಿದ್ರೆ, ಪರ್ಫ್ಯೂಮ್ ಹಾಕಿದ್ರೂ ಇಷ್ಟು ಸ್ಮೆಲ್ ಬರೋಲ್ಲ, ಅಷ್ಟು ಚೆನ್ನಾಗಿ ಗಮ್ ಅಂತ ಸ್ಮೆಲ್ ಬರುತ್ತೆ. ಏನು ಮಗಳು, ಬಂದೆ ಅಮ್ಮ, ಬಂದೆ ಬಂದೆ ಮಗಳು. ನೋಡಿ ಕರೀತಾ ಇದ್ದಾಳೆ ಕೃತು, ಅದೇನು ಕೇಳಬೇಕು ಹೋಗಿ. ಫ್ರೆಂಡ್ಸ್, ಫೈನಲಿ ಕಸ ಗುಡಿಸ್ಕೊಂಡೆ. ನಮ್ಮ ಶನಿವಾರ ಬತ್ತು ಅಂದರೆ ಗೊತ್ತು, ಹೆವಿ ಕೆಲಸ. ನಾವಂತೂ ಡೀಪ್ ಕ್ಲೀನಿಂಗ್ ವಾರ ವಾರಕ್ಕೊಂದ್ಸಲ ಮಾಡ್ಕೋತೀವಿ. ಹಿಂಗಿಲ್ಲ ಅಂದಿದ್ರೆ ನಮ್ಮ ಮನೆ ಅಂತೂ ತುಂಬ ಧೂಳು ತುಂಬ್ಕೊಬಿಡುತ್ತೆ ಹೊರಗಡೆಯಿಂದ. ಅಮ್ಮ ಆಲ್ರೆಡಿ ದೇವ್ರ ಮನೆಗೆ ಹೂವು ಮಾಡಿಸೋದು ಆ ಥರದ್ದೆಲ್ಲ ಮಾಡ್ಕೋತಾ ಇತ್ತು. ನಾನು ಇನ್ನೂ ಮನೆ ಒರ್ಸೋಕ್ಕಾಗಿರಲಿಲ್ಲ, ಯಾಕಂದರೆ ಕೃತುಗೆ ಜ್ವರ ಬಂದಿತ್ತು. ಅವಳು ಫಸ್ಟ್ ರೈಸ್ ಮಾಡಿ ಹಾಲಲ್ಲಿ ಅನ್ನ ತಿನ್ನಿಸ್ದೆ. ಆಮೇಲಿಂದ ಅದು ಇದು ಹಿಂದೆ ಮುಂದೆ ಓಡಾಡಿಕೊಂಡೆ ಟೈಮೇ ಆಗೋಯಿತು.
ಅಮ್ಮನೂ ದೇವ್ರ ಮನೆ ಎಲ್ಲ ರೆಡಿ ಮಾಡ್ಕೊತಾಯಿತ್ತು. ಅಷ್ಟರಲ್ಲಿ ಬೇಗ ಬೇಗ ಒರೆಸೋಣ ಅಂತ ಹೇಳಿ ಒರೆಸ್ತಾ ಇದ್ದೆ. ಸೊ ಆಯಲ್ ಮಾಡ್ಕೊಂಡಿದ್ನಲ್ವ, ನಿಮಗೆ ತೋರಿಸಿದ್ದೀನಲ್ಲ ವೀಡಿಯೋದಲ್ಲಿ, ಆ ಆಯಲ್ನ ಕೂಡ ಮಸಾಜ್ ಮಾಡಿಕೊಂಡೆ ಕೂದಲಿಗೆ. ಹೆವಿ ಡ್ಯಾಂಡ್ರಫ್ ಆಗಿ ಕೂದಲು ಹೆಂಗೆ ಹೇರ್ ಫಾಲ್ ಆಗ್ತಿದೆ ಅಂದರೆ ಹೇಳೋಕ್ಕಾಗ್ತಾಯಿಲ್ಲ. ಅದಕ್ಕೆ ಒಂದು ಐಡಿಯಾ ಮಾಡಿದ್ದೀನಿ ನಾನು. ಏನು ಐಡಿಯಾ ಅಂತ ಹೇಳಿ ನೀವು ಕಂಪ್ಲೀಟಾಗಿ ಈ ವಿಡಿಯೋನ ಎಂಡ್ ತನಕ ನೋಡಿದ್ರಷ್ಟೇ ನಿಮಗೆ ಗೊತ್ತಾಗೋದು ಏನು ಐಡಿಯಾ. ಒಂದು ರೂಪಾಯಿ ಖರ್ಚಿಲ್ದಂಗೆ ಮನೇಲಿ ಹೇಗೆ ಮಾಡ್ಕೊಳ್ಳೋದು, ಹೇರ್ಗೆ ತುಂಬ ಒಳ್ಳೆಯದು, ಸ್ಕಿನ್ಗೆ ತುಂಬ ಒಳ್ಳೆಯದು, ಒಂದು ರೂಪಾಯಿ ಖರ್ಚಿಲ್ಲ. ನೀವು ಇದೇ ರೀತಿ ಮನೇಲಿ ಟ್ರೈ ಮಾಡಿ ನೋಡಿ, ಒಂದು ವಾರ ಹದಿನೈದು ದಿನ ರಿಸಲ್ಟ್ ಬರುತ್ತಾ ಅಂತ. ನಾನು ಇವತ್ತು ಫಸ್ಟು ಐಡಿಯಾ ಬಂತು ತಲೆಗೆ, ಹಾಗಾಗಿ ಇವತ್ತಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮೂಲೆಯಲ್ಲಿ ಮುಡುಕ್ಲಲ್ಲಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನಂತೂ ಕಿಟಕಿ ಆಗಿರ್ಬೋದು, ಗೋಡೆ ಆಗಿರ್ಬೋದು, ಪ್ರತಿಯೊಂದು ಟೇಬಲ್ಲು ಎಲ್ಲವನ್ನು ಒರೆಸ್ಕೋತೀನಿ. ಯಾಕಂದರೆ ನನಗೆ ಮುಂಚೆ ಡಸ್ಟ್ ಅಲರ್ಜಿ ಇದೆ. ಸ್ವಲ್ಪವೇ ಸ್ವಲ್ಪ ಡಸ್ಟು ನನ್ನ ಮೂಗಿಗೆ ಹೋಗ್ಬಿಟ್ರೆ ಸೀನು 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 ಶೀತ ಸ್ಟಾರ್ಟ್ ಆಗಿಬಿಡುತ್ತೆ. ಆಗ ಗಂಟಲು ಕೆರೆತ ಆ ಥರ ಎಲ್ಲ ಫುಲ್ ಅಲರ್ಜಿ ನನಗೆ. ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಡಸ್ಟು ಬಿಡಲ್ಲ. ನನಗೆ ಎಷ್ಟೇ ಲೇಟಾದರೂ ಪರವಾಗಿಲ್ಲ, ಸ್ವಲ್ಪ ನೀಟಾಗಿರಬೇಕು. ಮತ್ತು ಇನ್ನೊಂದು ಓ ಸಿ ಡಿನ ಏನೋ ಅಂತಾರಲ್ಲ, ಯಾವ ವಸ್ತುಗಳು ಎಲ್ಲಿತ್ತು ನನಗೆ ಅಲ್ಲೇ ಇರಬೇಕು. ನಾನು ಆಚೆ ಕಡೆ ಹೋಗಿ ಬರೋಷ್ಟ್ರಲ್ಲಿ ಕೃತು ಈಗ ಗೊಂಬೆಗಳ ಅಲ್ಲಿ ಇಲ್ಲಿ ಹಾಕಿರೋದು, ಅಥವಾ ವೇಲ್ ಹಾಕಿರೋದು, ಅಥವಾ ಬಟ್ಟೆ ಪೀಸ್ ಹಾಕಿರೋದು ಮಾಡಿರ್ತಾಳೆ. ಫಸ್ಟು ನಾನು ಏನೇ ಕೆಲಸ ಇದ್ದರೂ ಬಿಟ್ಬಿಟ್ಟು ಅದನ್ನು ಎತ್ತಿಡೋ ಕೆಲಸ ಮಾಡ್ತೀನಿ.
ಆಲ್ರೆಡಿ ಒಂದು ನಲ್ವತ್ನಾಲ್ಕಾಗಿದೆ. ಸೊ ಇವಾಗ ಸ್ನಾನ ಆಯಿತು ನಂದು. ಅಯ್ಯೋ, ಕ್ಲೀನಿಂಗು ಇಷ್ಟ ಆಯಿತು. ಏನು ಎಡವಟ್ಟಾಯಿತು ಗೊತ್ತಾ ಇವತ್ತು? ಬೀನ್ಸು, ಮೂಲಂಗಿ, ಆಲೂಗೆಡ್ಡೆ ಹಾಕಿ ತರಕಾರಿ ಸಾಂಬಾರು ಮಾಡೋಣ, ತಿಂಡಿ ಬೇಡ ಅಂದ್ಕೊಂಡು. ಕೃತುಗೆ ಬೇರೆ ಜ್ವರ ಇರೋದ್ರಿಂದ ಹಸು ಅಂತಿದ್ಲು. ಫಸ್ಟ್ ಅವಳಿಗೆ ಬಿಸಿ ಅನ್ನ ಮಾಡಿ ಹಾಲಲ್ಲಿ ಹಾಕ್ಕೊಟ್ಟೆ, ಹಾಲಲ್ಲಿ ತಿನ್ನಿಸ್ಕೊಟ್ಟೆ, ತಿಂದ್ಲು. ಅಮ್ಮ ಇದು ಅದೇ ಹೇಳಿದ್ನಲ್ಲ ಬೆಳಗ್ಗೆನೆ, ಹಲ್ಗೂ ಬೇರೆ ಹೋಗಬೇಕಿತ್ತು ಗದ್ದೆ ಹತ್ರ ಹಾಲು ತುಪ್ಪ ಬಿಡೋಕ್ಕೆ. ತಿಂಡಿ ಏನು ಬೇಡ, ಯಾಕಂದರೆ ಮಧ್ಯಾಹ್ನಕ್ಕೂ ಸಾಂಬಾರು ಇಲ್ವಲ್ಲ, ಒಟ್ಟಿಗೆ ಅನ್ನ ಸಾಂಬಾರು ಮಾಡು ವಾರ ಅಲ್ವಾ ಅಂತ. ಸರಿ, ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಮಸಾಲೆ ಎಲ್ಲ ಹಾಕೊಂಡ್ರೆ ಕರೆಂಟೇ ಹೋಯ್ತು. ಅಮ್ಮ ಹನ್ನೊಂದು ಕಾಲಲ್ಲಿ ಬತ್ತೋಲ್ ಗದ್ದೆ ತವಿಂದ ಮುಗಿಸ್ಕೊಂಡು ಹಿಂಗೆ ಹಿಂಗೆ ಆಗದೆ ಅನ್ನ ಅದಕ್ಕೂ ನಾನೇ ಬೈಸ್ಕೊಂಡ. ಸರಿ ಅಂದ್ಬಿಟ್ಟು ಈರುಳ್ಳಿ ಟೊಮೊಟೊ ಎಲ್ಲ ಒಗ್ಗರಣೆ ಕಟ್ ಮಾಡಿದ್ನಲ್ಲ, ಅದರಲ್ಲೆಲ್ಲ ಎರಡೆರಡು ಮತ್ತೆ ಮತ್ತೆ ಕಟ್ ಮಾಡಿಕೊಂಡು ಟೊಮೊಟೊ ಗೊಜ್ಜು ಮಾಡಿ ಅಮ್ಮಂಗೆ ಊಟ ಹಾಕೊಟ್ಟೆ. ಈಗ ಸ್ನಾನದಿಂದ ಬಂದು ಇವಾಗ ಕರೆಂಟ್ ಬಂದಿದೆ ಫ್ರೆಂಡ್ಸ್. ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಇನ್ನೇನು ನಮ್ಮಮ್ಮ ಮಧ್ಯಾಹ್ನ ಊಟ ಮಾಡಲ್ಲ. ಕೃತುನು ಮತ್ತೆ ಸ್ವಲ್ಪ ವೈಟ್ ರೈಸ್ ತಿಂದ್ಲು, ಹಾಲಲ್ಲಿ ತಿಂದಿದ್ಲು. ಮತ್ತೆ ಅಮ್ಮನ ಜೊತೆ ಸ್ವಲ್ಪ ಊಟ ಮಾಡಿದ್ಲು. ಊಟ ಮಾಡಿದ್ರೆ ಅವಳು, ಇಲ್ಲಾಂದರೆ ನಾನಷ್ಟೇನೆ. ಈಗೇನು ರೈಸ್ ಮಾಡೋಂಗಿಲ್ಲ, ಸಾಂಬಾರು ಮಾಡಿ ಇಟ್ಬಿಡ್ತೀನಿ. ಇನ್ನೇನಿದ್ರು ರಾತ್ರಿಕೆನೆಯ ರೈಸು ಮುದ್ದೆ ಏನಾದರೂ ಮಾಡೋ ಅಂಥದ್ದು. So friends, full hair fall ಆಗ್ತೈತೆ. ಇರೋದೇ ಇಷ್ಟು ದಪ್ಪ ಕೂದಲು, ಅದರಲ್ಲಂತೂ ಫುಲ್ ಎಲ್ಲ ಉದ್ರೋಯ್ತೈತೆ ಫ್ರೆಂಡ್ಸ್. ಹಿಂಗೆ ಅಂದರೆ ಸಾಕು ಯಪ್ಪ, ಸ್ನಾನ ಮಾಡೋಕ್ಕೆ ಹೋದಾಗಲೂ ಶಾಂಪು ಹಾಕಿದ್ರು ಅಷ್ಟೇನೆ, ಹಿಂಗೆ ಅಂದರೆ ಸಾಕು ಇಷ್ಟು ಇಷ್ಟು ಬರ್ತದೆ. ನಂಗಂತೂ ಹುಚ್ಚೇ ಬಂದಂಗೆ ಐತೈತೆ ಕೂದಲು ನೋಡಿ ನೋಡಿ ಹುಚ್ಚೇ ಬಂದ್ಬಿಟ್ಟೈತೆ. ಏನು ಮಾಡೋಣ, ಇನ್ನು ನಿನ್ನೆ ವೀಡಿಯೋ ಎಡಿಟ್ ಮಾಡಿಲ್ಲ ಡೈಲಿ ವ್ಲಾಗ್ನ.
ಏನಪ್ಪ ಮತ್ತೆ ಈಗ ನಾನು ಇನ್ನೊಂದು ಟ್ರಿಪ್ ಊಟ ಮಾಡಬೇಕು. ಸಾಂಬಾರು ಮಾಡಿಟ್ಟು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನಿನ್ನೆ ವಿಡಿಯೋನ ಎಡಿಟ್ ಮಾಡಿ ಇವತ್ತು ಅಪ್ಲೋಡ್ ಮಾಡಿ, ಹಾಗೆ ಜೊತೆ ಜೊತೆಗೆ ಇವತ್ತಿನ ಡೈಲಿ ವ್ಲಾಗ್ ಎಲ್ಲ ಮಾಡ್ಕೋಬೇಕು. ನೋಡಿ ಮಸಾಲೆ ಡಬ್ಬಿ ಬಿದೋಗಿ ಅರಿಶಿನ ಜೀರಿಗೆ ಮತ್ತು ಇದು ನುಚ್ಚು ಅಂತೀವಿ ನಾವು, ಅವರೆಕಾಳ್ದು ಹುಡಿ ಹುಡಿ ಥರ ಇರ್ತಾವಲ್ಲ ನೋಡಿ, ಅದನ್ನು ಮಸಾಲೆ ಡಬ್ಬಿಗೆ ಹಾಕಿಟ್ಟಿದ್ದೆ. ಎಲ್ಲ ಮಿಕ್ಸ್ ಆಗಿ ಎಲ್ಲ ಬಿದೋಗಿ ಎಲ್ಲ ಫುಲ್ ಅರಿಶಿನ ಅರಿಶಿನ ಆಗ್ಬಿಟ್ಟೈತೆ. ಒಂದು ಹತ್ತು ಸತಿ ತೊಳೆದ್ರೂ ಹೋಯ್ತಾ ಇಲ್ಲ. ಇವಾಗ ಬೇಗ ಬೇಗ ಸಾಂಬಾರು ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ಸ್ನಾನ ಮಾಡ್ಕೊಬಂದರೆ ಸುಸ್ತಾಗ್ಬಿಡುತ್ತೆ. ಸಾಂಬಾರು ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಒನ್ ಟು ತ್ರೀ ಬರೀತಾಳೆ. ಇಷ್ಟೊತ್ತು ಗಂಟ ಐ ಈ ಎಲ್ಲ ಬರೋದು ವ್ಯಂಜನಗಳೆಲ್ಲನೂ. ಚಿನ್ನ ತಾತ್ಪತ್ತು ಬರೀ ಬಂದರು ಬರ್ತದೆ. ಫೈವ್ ಫೈವ್ ತಪ್ಪಾಯ್ತು ಮಗಳು, ತಪ್ಪಾಯ್ತು, ಅಳಿಸ್ಬಿಟ್ಟು ಬರೀ ಮಗಳು.
ಫೈವ್. ಫಸ್ಟು ಹೀಗೆ ಹಿಂಗಾಕಿ ಹಿಂಗಾಕಿ
ಚಿನ್ನು ಫೈವ್ ಕಣ್ ಚಿನ್ನು.
ಹಿಂಗಾಕಿ
ಹ್ಞೂ
ಸಿ ಥರ ಹಾಕ್ಬೇಕು ತಾನೆ.
ಏ ಎಸ್ ಥರ ಫೈವ್, ಎಸ್ ಥರ ಫೈವ್. ಅದು ಉಲ್ಟಾ ಬರೀತದೆ, ಅದು ಎರಡಾಯಿತು, ಉಲ್ಟಾ ಕರೆಕ್ಟಾಗಿ ಬರಿ. ಸಿಕ್ಸ್ ಸರಿ ಆಯ್ತು ಈಗ. ಸಿಕ್ಸ್ ಸೆವೆನ್
ಸೆವೆನ್ ಬುಕ್ ತೋರಿಸು.
ಸೆವೆನ್ ಬುಕ್ಕಲ್ಲಿ ನೋಡ್ಕೊಂಬರಿತೀನಿ, ನಿಂಗೆ ಬರೆಯಕ್ಕೆ ಬರ್ತದೆ. ಸೆವೆನಾ?
ಸೆವೆನ್ ಅಂದ್ರೆ ಹಿಂಗೆ.
ಏಳು
ಬೆಳಗ್ಗೆ ಟೀ ತಗೊಂಡ್ರಿ.
ಏಳು ಸೆವೆನ್
ಟೀ ತಂದ್ರೆ ಆಯಿತು. ಟೀ.
ಸೆವೆನ್ ಹ್ಞೂ ಏಯ್ಟ್ eight.
I
ನೋಡಿ ಫ್ರೆಂಡ್ಸ್ ಹೆಂಗೆ ಬರೀತಾಳೆ ಬರುತ್ತೆ.
ಹಾಂ.
ಸೆವೆನ್ ಮಾತ್ರ ಊರೋಗ್ಲಿಕ್ಕೆ ಬರೆದ್ಬಿಟ್ಟು ಎಂಟು ಮಾತ್ರ ಪುಟಾಣಿಗೆ ಬರೋದ್ಲು. ನೈನ್ ನೈನ್ ಅಪ್ಪಾಜಿ ಬಂತು ಫ್ರೆಂಡ್ಸ್, ಕೇಳಿಸ್ತಿಂದವ. ನೈನ್ ನೈನ್ ಅಪ್ಪ ಬರೀತೀನಿ. ಜ್ವರ ಬಂದವೆ, ಹಂಗೆಲ್ಲ ಆಡ್ಬಾರ್ದು ಮಾಮಿ, ಜ್ವರ ಬರ್ತದೆ. ಟೆನ್ ಜ್ವರ ಬಂದು ಓ ನಳ್ತಾವಳೆ.
ಈ ಟೆನ್ ಎಷ್ಟು ಅದೆಷ್ಟು ಕಣೆ.
ಹತ್ತು.
ತಿರ್ಗಿ ಬರೀ ಇವತ್ತಿದೆ.
ಹ್ಞೂ ಇವತ್ತಿನ ಜ್ವರ, ಈಗಲೂ ಜ್ವರ, ಈಗ ಸಿರಪ್ ಹಾಕಿದ್ಮೇಲೆ ಕಡಿಮೆ ಆಗಿರೋದು. ಜ್ವರ ಬಂದ್ರೆ ಮಗ್ಳಲ್ಲಿ ಬರ್ತಾಳೆ ನಳ್ಕೊಂಡು, ಕಡಿಮೆ ಆದರೆ ಹಿಂಗೆ ಕುಣಿತಾಳೆ. ಲೆವೆನ್ ಟ್ವೆಲ್ ತರ್ಟೀನ್ ಫೋರ್ಟೀನ್ ಹೇಳ್ಕೊಂಬರಿಬೇಕು, ಟೀಚರ್ ಹೊಡಿತಾರಿಲ್ಲ ಅಂದರೆ ಹೇಳ್ದೆ ಹೋದರೆ. Fifteen fifteen
ನಂಗೆ
one five one five fifteen ಬರಿಬೇಕಮ್ಮ ಬೇಗ ಬರಿ.
ಒಂದರ one
ಆಲ್ರೆಡಿ ಊಟ ಎಲ್ಲ ಮುಗಿಸ್ಕೊಬಂದೆ. ತರಕಾರಿ ಸಾರು ಮಾಡಿದ್ನಲ್ಲ, ಅಮ್ಮ ನಮ್ಮ ಎದುರುಗಡೆ ಮನೆ ಅದೇ ಅವರು ಊಟಕ್ಕೆ ಕರೆದಿದ್ರು, ಅಲ್ಲೇ ಹೋಗಿತ್ತು. ಅಪ್ಪಾಜಿಗೆ ಕೇಳಿದೆ ಮುದ್ದೆ ಮಾಡಬೇಕಂತ, ಏನೋ ಒಂದು ಮಾಡವ ಅಂತ. ಅದಕ್ಕೋಸ್ಕರ ತರಕಾರಿ ಸಾಂಬಾರಿಗೆ ರೈಸ್ ಮಾಡಿದೆ, ಸ್ವಲ್ಪ ಕೆಲಸ ಕಡಿಮೆ ಆಯಿತು. ನೋಡ್ಬೋದು ನಂದು ಹೇರ್ ಫಾಲ್ ಹೆಂಗೆ ಆಗ್ತಾಯಿದೆ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಸ್ನಾನ ಮಾಡಿದವಳು ತಲೆ ಬಾಚಿರಲಿಲ್ಲ, ಫುಲ್ ಫುಲ್ಲು ಕೂದಲೆಲ್ಲ ಗಂಟು ಗಂಟು ರೀತಿ ಕಾಣ್ತಾ ಇದೆ. ನಾನು ಇದಕ್ಕೆ ಏನು ಮಾಡಿದ್ದೀನಿ ಅಂದರೆ, ವಿಶ್ ಕೇರು ಸೀರಮ್ಮು ನಾನು ಯೂಸ್ ಮಾಡ್ತಿರೋದಕ್ಕೆ ನಿಮಗೆ ಎಲ್ಲರಿಗೂ ಗೊತ್ತು. ಅದನ್ನು ಯೂಸ್ ಮಾಡಿದ್ಮೇಲೆ ನಂದು ಹೇರ್ ಫಾಲು ಕಡಿಮೆ ಆಗಿತ್ತು, ಹಾಗೆ ಹೇರು ಉದ್ದ ಬೆಳೆಯೋಕ್ಕೆ ಸ್ಟಾರ್ಟ್ ಆಗಿತ್ತು. ಬಟ್ ಇವಾಗ ಡ್ಯಾಂಡ್ರಫಿಂದ ಮತ್ತೆ ನಂದು ಹೇರು ಉದ್ರಕ್ಕೆ ಸ್ಟಾರ್ಟ್ ಆಗಿರೋದು. ನಾನೇನು ಮಾಡಿದೆ ಅಂದರೆ, ಇದು ವಿಶ್ ಕೇರು ಖಾಲಿಯಾಗಿದೆ. ಸೊ ಫ್ಲಿಪ್ಕಾರ್ಟಲ್ಲಿ ಮತ್ತೊಂದು ಬುಕ್ ಮಾಡಿದ್ದೀನಿ, ಅದು ಇನ್ನೊಂದು ಟೂ ಡೇಸಲ್ಲಿ ಬರಬಹುದೇನೋ. ಆಲ್ರೆಡಿ ಬುಕ್ ಮಾಡಿ ಫೋರ್ ಟು ಫೈವ್ ಡೇಸ್ ಆಗೋಯಿತು. ಇದಕ್ಕೆ ನಾನು ಏನು ಮಾಡಿದೆ ಅಂದರೆ, ಕೃತು ಇದಕ್ಕೆ ನೀರು ತುಂಬಿಕೊಂಡು ಆಟ ಆಡ್ತಾಯಿದ್ಲು. ನಾನು ಮೊನ್ನೆನೇ ಅಂದ್ಕೊಂಡೆ, ಬಟ್ ಅದನ್ನು ಮಾಡೋಕ್ಕಾಗಲಿಲ್ಲ. ಕೃತು ಹತ್ರ ಏನೇನೋ ಮ್ಯಾನೇಜ್ ಮಾಡಿ ಇಸ್ಕೊಂಡೆ, ಯಾಕಂದರೆ ಅವಳು ಒಂದು ಸಲ ಆಟ ಆಡೋಕ್ಕೆ ಅಂತ ತೊಗೊಂಡ್ಮೇಲೆ ಕೊಡಲ್ಲ, ಅವಳು ತುಂಬ ಹಠ ಮಾಡ್ತಾಳೆ. ಏನೇನೋ ಮಾಡಿ ನನಗೆ ತಲೆಗೆ ಹಾಕ್ಕೊಳಕ್ಕೆ ಬೇಕವ್ವ, ಹಂಗೆ ಕಣವ ಹಿಂಗೆ ಕಣವ ಅಂತ ಇಸ್ಕೊಂಡೆ. ಇದಕ್ಕೆ ಏನು ಮಿಕ್ಸ್ ಮಾಡಿದ್ದೀನಿ ಅಂದರೆ, ಅಕ್ಕಿ ತೊಳೆದ ನೀರನ್ನ ಮಿಕ್ಸ್ ಮಾಡಿದ್ದೀನಿ. ನಾವು ಯೂಸ್ ಮಾಡೋದು ಚಿಕ್ಕ ಸಣ್ಣ ಮಧು ಅಂತ ಅಕ್ಕಿ ಬರುತ್ತೆ, ಸಣ್ಣ ಅಕ್ಕಿ, ಅದು ಮನೆ ಅಕ್ಕಿ. ಅದು ಸ್ವಲ್ಪ ಇತ್ತಲ್ವ, ಈಗ ನಾವು ರೇಷನ್ ಅಕ್ಕಿನೂ ಯೂಸ್ ಮಾಡ್ತೀವಿ, ಅದನ್ನು ಯೂಸ್ ಮಾಡ್ತೀವಿ. ನಾನು ರೇಷನ್ ಅಕ್ಕಿ ಆಗಿರ್ಬೋದು ಅಥವಾ ಮನೆ ಅಕ್ಕಿ ಆಗಿರ್ಬೋದು, ನಿಮಗೆ ಗೊತ್ತು. ಐಸ್ ಕ್ಯೂಬ್ನು ಕೂಡ ಮಾಡಿಟ್ಕೊಂಡಿರ್ತೀನಿ ಫ್ರಿಡ್ಜಲ್ಲಿ, ಆವಾಗವಾಗ ಫೇಸ್ಗೆ ಕೂಡ ಅಪ್ಲೈ ಮಾಡ್ಕೋತಾ ಇರ್ತೀನಿ. ಅದನ್ನೇ ನಾನು ಇವಾಗ ರೇಷನ್ ಅಕ್ಕಿ ತೊಳೆದಿದ್ದು, ರೇಷನ್ ಅಕ್ಕಿ ಆಗಿರ್ಬೋದು ಅಥವಾ ಮನೆ ಅಕ್ಕಿ ಆಗಿರ್ಬೋದು, ತೊಳೆದ ನೀರನ್ನ ಆ ಡಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಫಸ್ಟ್ ಸಲ ತೊಳೆದಾಗಲೇ ಒಂಥರ ಅದರದ್ದು ಪೌಡರು ಎಲ್ಲ ಬರುತ್ತೆ, ಮಂದವಾಗಿ ಬರುತ್ತೆ. ಅದನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಅದನ್ನು ಕೂದಲಿಗೆ ಈ ಥರ ಸ್ಪ್ರೇ ಬರುತ್ತಲ್ಲ, ಅದು ಚೆನ್ನಾಗಿ ಅಪ್ಲೈ ಅಪ್ಲೈ ಆಗುತ್ತೆ. ನಾವು ಕೈಲಿ ತೊಗೊಂಡು ಹಚ್ಚಿದ್ರೆ ಸರಿ ಬರಲ್ಲ, ಅದೇ ಈ ಥರ ಸ್ಪ್ರೇ ಬಾಟ್ಲಾದರೆ ಚೆನ್ನಾಗಿ ಸ್ಪ್ರೇ ಆಗುತ್ತೆ. ಅದನ್ನು ತಲೆಗೆ ಸ್ಪ್ರೇ ಮಾಡಿಕೊಂಡು ಚೆನ್ನಾಗಿ ಐದು ನಿಮಿಷ ಮಸಾಜ್ ಕೊಟ್ಟೆ. ಹಾಗೆ ಟೂ ಇನ್ ಒನ್ ಅಂತ ಹೇಳ್ಬೋದು. ಇದನ್ನು ಮುಖಕ್ಕೂ ಕೂಡ ಹಚ್ತಾ ಇದ್ದೀನಿ. ನಿಮಗೆ ಗೊತ್ತು, ಅಕ್ಕಿ ತೊಳೆದ ನೀರನ್ನ ಮುಖಕ್ಕೆ ಹಚ್ಕೊಂಡ್ರೆ ಡೈಲಿ ಕಂಟಿನ್ಯೂಸ್ ಆಗಿ ಹಚ್ಕೊಂಡು ಈ ಥರ ಮಸಾಜ್ ಮಾಡ್ತಾ ಬಂದರೆ ಸೊ ಮುಖ ಗ್ಲೋ ಬರುತ್ತೆ, ಕಲರ್ ಬರುತ್ತೆ. ನಾನು ಒಂದು ಸ್ವಲ್ಪ ದಿನ ಬೆಳ್ಳಗಾಗ್ಬಿಟ್ಟಿದೆ ಈಗ ಒಂದು ನಾಲ್ಕು ತಿಂಗಳು ಹಿಂದೆ. ಯಾಕಂದರೆ ನಾನು ಡೈಲಿ ಐಸ್ ಕ್ಯೂಬ್ ಹಚ್ತಾ ಇದ್ದೆ. ಐಸ್ ಕ್ಯೂಬ್ಗೆ ನಾನು ಏನು ಮಾಡಿದೆ ಅಂದರೆ, ನಾರ್ಮಲ್ ನೀರು ಹಾಕಿ ಕ್ಯೂಬ್ ಮಾಡೋದಕ್ಕಿಂತ ಅಕ್ಕಿ ತೊಳೆದ ನೀರಿಗೆ ಐಸ್ ಕ್ಯೂಬ್ಗೆ ಹಾಕಿದ್ದೆ. ಅದನ್ನು ಡೈಲಿ ಮಸಾಜ್ ಕೊಡ್ತಾಯಿದ್ದೆ. ನಾನು ಫುಲ್ ಕಲರ್ ಬಂದುಬಿಟ್ಟಿದೆ. ಇವಾಗ ಮತ್ತೆ ಎಲ್ಲ ಬಿಟ್ಬಿಟ್ಟಿದ್ದೀನಿ. ಹಾಗಾಗಿ ಏನೂ ರೊಟೀನ್ ಫಾಲೋ ಮಾಡ್ತಾ ಇರಲಿಲ್ಲ, ಸ್ಕ್ರೀ ಸ್ಕಿನ್ ರೊಟೀನ್ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಈ ಥರ ಹಳೆವು ಸ್ಪ್ರೇ ಬಾಟ್ಲಿದ್ರೆ ಏನು ಮಾಡಿ ಅಂದರೆ ಡೈಲಿ ಚೇಂಜ್ ಮಾಡ್ಕೋಬೋದು. ಯಾಕಂದರೆ ನಾವು ಡೈಲಿ ಅಕ್ಕಿ ಹಾಕ್ತಿರ್ತೀವಲ್ವ ಊಟಕ್ಕೆ ಅಂತ ಹೇಳಿ, ಆ ಬಾಟ್ಲಿಗೆ ಡೈಲಿ ನೀರನ್ನ ಚೇಂಜ್ ಮಾಡಿಕೊಂಡು ಹೇರ್ಗೆ ಮತ್ತು ಮುಖಕ್ಕೆ ಅಪ್ಲೈ ಮಾಡ್ಬೋದು. ನಾನೊಂದು ಹದಿನೈದು ಇಪ್ಪತ್ತು ದಿನ ಇದನ್ನು ಯೂಸ್ ಮಾಡಿ ನಿಮಗೆ ಹೇಗೆ ಬಂತು ರಿಸಲ್ಟು ಅಂತ ಹೇಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.